ಈ ನಿತ್ಯ ಕರ್ಮಗಳನ್ನು ಮಾಡುವ ಕೂಡ ಯಜ್ಞ ಮಾಡುವುದಾಯಿತು. ನಿತ್ಯ ಕರ್ಮದಲ್ಲಿ ಕೂಡ ಪ್ರತಿಯೊಂದು ಕೆಲಸದಲ್ಲಿ ನಾನು ಬ್ರಹ್ಮನನ್ನೇ ಸೇವೆ ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡಾಗ ಇದಾಗ್ತದೆ. ಇದಕ್ಕೊಂದು ಅದ್ಭುತವಾದ ಪದ್ಯ ಕಗ್ಗದಲ್ಲಿ ಬರ್ತದೆ, ಪೂರ ಸಂವಾದಿಯಾದಂಥ ಪದ್ಯ. ಪದ್ಯ ಏಳ್ನೂರ ಐವತ್ಮೂರು, ಸೆವೆನ್ ಫೈವ್ ತ್ರೀ. ಇದು ಬಹಳ ಫೇಮಸ್ ಪದ್ಯ. ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ, ಬ್ರಹ್ಮ ದರುಶನವೆಲ್ಲ ಜೀವರೂಪದಲ್ಲಿ, ಬ್ರಹ್ಮಾನುಭವ ದೇಹ ಕರಣಾನುಭವಗಳಲ್ಲಿ ಮರ್ಮವಿದು ಮುಕ್ತಿಗೆಲೋ ಮಂಕುತಿಮ್ಮ. ಎಷ್ಟು ಚಂದದ ಪದ್ಯ. ಬ್ರಹ್ಮಾನುಸಂಧಾನ, ಬ್ರಹ್ಮನ ಅನುಸಂಧಾನ ಮಾಡಬೇಕಾದ್ರೆ ಲೋಕಸಂಧಾನದಲ್ಲಿ, ಬೇರೆ ಕಡೆ ಹುಡ್ಕೊಂಡು ಹೋಗ್ಬೇಡಿ, ಈ ಲೋಕಸಂಧಾನದಲ್ಲೇ ಬ್ರಹ್ಮ ಸಂಧಾನ ಆಗ್ಬೇಕು ನಮ್ದು. ಬ್ರಹ್ಮ ಅನುಸಂಧಾನ, ಬ್ರಹ್ಮನೊಡನೆ ಮಾಡುವಂಥ ಅನುಸಂಧಾನ ಏನಿದೆಯೋ ಅದು ಈ ಲೋಕಸಂಧಾನದಲ್ಲೇ ಆಗಬೇಕು. ಬ್ರಹ್ಮ ದರ್ಶನವೆಲ್ಲ ಜೀವರೂಪದಲ್ಲಿ. ಬ್ರಹ್ಮನ ದರ್ಶನ ಆಗೋದೆಲ್ಲಿ? ಎಲ್ಲೋ ಒಂದ್ ಕಡೆ ಲಿಮಿಟೆಡ್ ಸ್ಪೇಸ್ ಅಲ್ಲಲ್ಲ, ಜೀವರೂಪದಲ್ಲಿ ನಾನು ಸುತ್ತಮುತ್ತಲಿರುವಂತಹ ಪ್ರತಿಯೊಂದು ಜೀವದಲ್ಲಿ ಕೂಡ ಬ್ರಹ್ಮ ಇದ್ದಾನೆ ಅಂತ ತಿಳ್ಕೊಳ್ಳುವಂಥದ್ದು. ಶಂಕರಾಚಾರ್ಯ ಜೀವನದಲ್ಲಿ ಘಟನೆ ನಿಮಗೆ ಗೊತ್ತದು. ಕಾಶಿಗೆ ಹೋದಾಗ ಒಬ್ಬ ಚಾಂಡಾಲ ಸರಿ ಅಂತಂದಾಗ ಆತ ಹೇಳ್ತಾನೆ, ಯಾರಿಗೆ ಹೇಳಿದ್ರಿ ಅಂತ. ನನಗೆ ಹೇಳಿದ್ರ ಅಥವಾ ಒಳಗಿರುವಂತಹ ಚೈತನ್ಯಕ್ಕೆ ಹೇಳಿದ್ರ ಅಂದಾಗ ಅಂತಹ ಮಹಾಜ್ಞಾನಿಗಳು ನಮಸ್ಕಾರ ಮಾಡ್ತಾರೆ, ನನಗೆ ತಪ್ಪಾಯ್ತು ಹೇಳಿದ್ದು ಅಂತ. ಎಲ್ಲರಲ್ಲೂ ಬ್ರಹ್ಮ ಇದೆ ಅಂತ, ಪ್ರತಿಯೊಂದರಲ್ಲೂ ಬ್ರಹ್ಮ ಇದೆ ಅಂತ. ಒಂದು ಉತ್ತರ ನಮ್ಮ ರಾಮಾಯಣ ಉತ್ತರಕಾಂಡದಲ್ಲಿ ಒಂದು ಕತೆ ಬರ್ತದೆ, ವಿಚಿತ್ರ ಕತೆ, ಬಹಳ ಚೆನ್ನಾಗಿರೋ ಕತೆ. ಅದು ಎರಡು ಅಧ್ಯಾಯಗಳನ್ನು ಇಟ್ಟಿದ್ದಾರೆ ವಾಲ್ಮೀಕಿಗಳು. ಒಂದು ನಾಯಿ ಬರ್ತದೆ ರಾಮನ ಆಸ್ಥಾನಕ್ಕೆ. ಆಗಿನ ಕಾಲದಲ್ಲಿ ಟ್ರೂ ಡೆಮಾಕ್ರಸಿ ಅದು, ದೋ ಆಟೋಕ್ರಸಿ ಇದ್ರೂ ಕೂಡ, ರಾಮ ರಾಜ ಅಂತಿದ್ರು ಕೂಡ ತುಂಬಾ ಡೆಮಾಕ್ರಸಿ ಇತ್ತು ಅನ್ಸುತ್ತೆ. ಒಂದು ನಾಯಿ ದರ್ಬಾರಿಗೆ ಬರ್ತದೆ. ದರ್ಬಾರಿಗೆ ಒಂದು ನನಗೆ ಅನ್ಯಾಯ ಆಗಿದೆ, ನಾನು ನ್ಯಾಯ ಕೊಡಿಸ್ಕೊಡು ಅಂತ ಕೇಳುತ್ತೆ. ಏನ್ ಅನ್ಯಾಯ ಆಯಿತು ನಿನಗೆ ಅಂದ್ರೆ, ನಾನು ಸುಮ್ಮನೆ ನೆರಳಲ್ಲಿ ಮಲ್ಕೊಂಡಿದ್ದೆ, ಈತ ಬಂದು ನಾನು ಕಲ್ಲು ಹೊಡೆದ, ನೋವು ಮಾಡಿದ ನನಗೆ, ನಾನು ಏನೂ ಮಾಡಿರಲಿಲ್ಲ ಅವನಿಗೆ ಅಂತ. ಅವನು ಒಪ್ಕೋತಾನೆ, ತಪ್ಪು ಮಾಡಿದ್ದು ಹೌದು ಅಂತ ಒಪ್ಕೋತಾನೆ. ಒಪ್ಕೊಂಡಾಗ ಏನು ಶಿಕ್ಷೆ ಕೊಡ್ಬೇಕು ಹಾಗಾದ್ರೆ? ಅವನು ಹೇಳ್ತಾನೆ, ತಪ್ಪು ಮಾಡಿದ್ದುಂಟು, ಏನಾದರೂ ಶಿಕ್ಷೆ ಕೊಡಿ. ಬರೀ ನಾಯಿಗೆ ಒಂದು ಹಿಂಸೆ ಕೊಟ್ಟದ್ದಷ್ಟೇ ಅವನು. ಅವನು ರಾಮ ನಕ್ ಬಿಟ್ಟು ಕೇಳ್ತಾನೆ ನಾಯಿಗೆ, ನೀನೇ ಸಜೆಸ್ಟ್ ಮಾಡು, ಏನು ಶಾಪ ಏನು ಕೊಡ್ಬೋದು ಅವನಿಗೆ ಶಿಕ್ಷೆ ಅಂತ. ಅದು ನಾಯಿ ಬಹಳ ಚಂದ ಹೇಳ್ತದೆ, ಇಲ್ಲಿ ದೂರದಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ, ಆ ದೊಡ್ಡ ದೇವಸ್ಥಾನಕ್ಕೆ ಪುರೋಹಿತನನ್ನಾಗಿ ಮಾಡಿಬಿಡಿ ಅವನ್ನ ಅಂತ ಮುಂದಿನ ಜನ್ಮದಲ್ಲಿ. ಜನ ಅಂತಾರೆ, ಆಶ್ಚರ್ಯ ಅಲ್ಲ, ಅವನಿಗೆ ಶಿಕ್ಷೆ ಕೊಡೋದ್ಬಿಟ್ಟು ಅವನಿಗೆ ಅಪ್ಲಿಫ್ಟ್ಮೆಂಟ್ ಆಯ್ತಲ್ಲ, ಇದು ಒಳ್ಳೆ ಅವಕಾಶ ಕೊಟ್ಟಂಗೆ. ದೊಡ್ಡ ದೇವಸ್ಥಾನದ ಪ್ರಧಾನ ಪುರೋಹಿತ ಆಗ್ಬೇಕು ಅಂದ್ರೆ ಒಳ್ಳೇದಲ್ವಾ, ಯಾಕೆ ಹಿಂಗೆ ಹೇಳಿದೆ ಅಂತ ಎಲ್ಲರೂ ಕೇಳ್ತಾರೆ. ರಾಮ ನಗ್ತಾ ಇರ್ತಾನೆ, ಗೊತ್ತ ಅವನಿಗೆ ಏಕೆ ಅಂತ. ಆ ನಾಯಿ ಹೇಳುತ್ತೆ, ಹೋದ ಜನ್ಮದಲ್ಲಿ ನಾನು ಅದಾಗಿದ್ದೆ, ಅಲ್ಲಿ ಹೋದಾಗ ಭಗವಂತ ನನ್ನ ಕೈಯಲ್ಲಿದ್ದಾನೆ ಅನ್ಕೊಂಡು ಬಂದವರೆಲ್ಲ ತಿರಸ್ಕಾರದಿಂದ ನೋಡ್ತಾ ಇದ್ದೆ ನಾನು. ಆ ನೋಡಿದ್ದಕ್ಕೆ ನನ್ನ ನಾಯಿ ಜನ್ಮ ಬಂದಿದೆ, ಅದಕ್ಕೆ ಇವನು ಅಲ್ಲಿ ಹಾಕಿ ಹೋಗಿ ಮುಂದಿನ ಜನ್ಮದಲ್ಲಿ ಅಂತ. ಅಂದ್ರೆ ಭಗವಂತನ ಸನ್ನಿಧಾನದಲ್ಲಿ ಇದ್ದ ಕೂಡ ಭಗವಂತ ನನ್ನ ಕೈಯಲ್ಲಿದ್ದಾನೆ ಅಂತ. ನೀವು ದೇವಸ್ಥಾನಕ್ಕೆ ಹೋದ್ರೆ ಗೊತ್ತಾಗುತ್ತೆ, ಪ್ರಸಿದ್ಧ ತೀರ್ಥಕ್ಷೇತ್ರಗಳಿಗೆ ಹೋದ್ರೆ ಅಲ್ಲಿ ವಿಗ್ರಹದ ಪಕ್ಕದಲ್ಲಿ ನಿಂತ್ಕೊಂಡು ಮಾಡುವಂತ ವ್ಯವಹಾರಗಳನ್ನು ನೋಡಿದಾಗ ಅನ್ಸುತ್ತೆ ಭಗವಂತ ತನ್ನ ಕೈಯಲ್ಲಿದ್ದಾನೆ ಅನ್ನೋ ಹಂಗೆ ಮಾಡ್ತಾರೆ ಇವರು ಅಂತ. ಮುಂದಿನ ಜನ್ಮದಲ್ಲಿ ಏನಾಗ್ತಾರೆ ಅಂತ ರಾಮಾಯಣ ಹೇಳಿದೆ, ಅದೇನು ತೊಂದರೆ ಇಲ್ಲ ನಮಗೆ. ಅದರಿಂದ ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮ ದರ್ಶನವೆಲ್ಲ ಜೀವರೂಪದಲ್ಲಿ. ಇದನ್ನ ಅವತ್ತಿನ ಕಾವ್ಯಗಳದಲ್ಸಲ್ದೆ, ಡಿ ವಿ ಜಿ ಕಗ್ಗ ಅಲ್ದೇನೆ ಪ್ರತಿಯೊಬ್ಬ ಕವಿಗಳು ಕೂಡ ಹೇಳಿದ್ದದನ್ನೇ. ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಹೇಳಿದ್ದೇನೆ, where is the deliverance to be found? ನಿನ್ ಮುಕ್ತಿ ಎಲ್ಲಿ ಸಿಗ್ತದೆ ಅನ್ಕೊಂಡಿದ್ಯಾ? ಅಲ್ಲೆಲ್ಲೋ ಇದೆಯಾ ಅದು? ಆ ರೈತ ಎಲ್ಲಿ ಉಳಿತಿದ್ದಾನೆ ಆ ರೈತನೊಳಗೆ ಡೆಲಿವರೆನ್ಸ್ ಇದೆ, ಮೋಕ್ಷ ಅಲ್ಲಿದೆ, ನೀನು ಹೋಗು, ಅಲ್ಲಿದ್ದಾನೆ ದೇವರು. ವಿವೇಕಾನಂದ ಹೇಳಿದೆ ದರಿದ್ರ ನಾರಾಯಣ ಸೇವೆ ಮಾಡಬೇಕು ಅಂತ ಹೇಳಿದ್ದು. ಅಂದ್ರೆ ಜೀವ ರೂಪದಲ್ಲಿ ಬ್ರಹ್ಮನನ್ನು ಕಂಡುಕೋಬೇಕು ಅನ್ನುವಂಥದ್ದು. ಬ್ರಹ್ಮಾನುಭವದೇಹ ಕರ್ಣಾನುಭವಗಳಲ್ಲಿ ಬ್ರಹ್ಮಾನುಭವ ಆಗಬೇಕಾದ್ರೆ ನನಗೆ ಈ ಕರ್ಣಗಳ ಮೂಲಕನೇ ಆಗ್ಬೇಕಲ್ವಾ, ಬೇರೆ ಕಡೆಯಿಂದ ಇಲ್ಲ. ನನ್ನ ಸಂತೋಷ ಆಯಿತು ಅಂತ ಹೇಳೋದು ಕರ್ಣಗಳೇ, ಈ ನಮ್ಮ ಇಂದ್ರಿಯಗಳಿಂದಾನೇ ನನಗೆ ಗೊತ್ತಾಗೋದು. ಅದಕ್ಕೆ ಹೇಳ್ತಾರೆ ಬ್ರಹ್ಮಾನುಭವ ದೇಹ ಕರ್ಣಾನುಭವಗಳಲ್ಲಿ ಮರ್ಮವಿದು ಮುಕ್ತಿಗೆಲೋ ಮಂಕುತಿಮ್ಮ. ಒಟ್ಟು ಜೀವನದಲ್ಲಿ ಎಲ್ಲವೂ ಬ್ರಹ್ಮ ಅಂತ ತಿಳ್ಕೊಳ್ಳೋದಾದ್ರೆ ನಮಗೊಂದು ಶಾಂತಿ ಸಂತೃಪ್ತಿ ಉಂಟೋದಾಗ್ತದೆ ಅಂತ. ಹಾಗಾದ್ರೆ ಈ ಜ್ಞಾನವನ್ನು ಪಡ್ಕೊಳ್ಳೋದು ಹೇಗೆ ಅಂತ ಅರ್ಜುನ ಕೇಳ್ತಾನೆ. ಅದಕ್ಕೊಂದು ಒಳ್ಳೆ ಮಾತನ್ನು ಹೇಳ್ತಾನೆ. ನಾನು ಮೇಷ್ಟ್ರಾದ್ರಿಂದ ನನಗೆ ಬಹಳ ಇಷ್ಟವಾದಂಥ ಶ್ಲೋಕ ಅದು. ಎಲ್ಲ ಮೇಷ್ಟ್ರಿಗೆ, ಸಾಮಾನ್ಯ ಕೆಲವು ಮೇಷ್ಟ್ರು ಬೇಡ ಅಂತಾರೆ, ಬಟ್ ನನಗೆ ತುಂಬಾ ಇಷ್ಟ ಇದು. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಿ ಸತ್ ತತ್ವದರ್ಶನ ಅಂತ. ನಿಜವಾಗಿ ಏನ್ ಮಾಡ್ಬೇಕು ಗೊತ್ತಾ? ಅವ್ರು ಹೇಳ್ತಾರೆ, ದೊಡ್ಡವರು ಸಿಕ್ಕಾಗ ಸುಮ್ಮನೆ ಗೋಣ್ ಹಾಕಿ ಬರಬಾರ್ದು. ಪರಿಪ್ರಶ್ನೇನ ಸೇವೆಯ, ಆದಷ್ಟು ಪ್ರಶ್ನೆಗಳನ್ನು ಕೇಳಬೇಕು. ನಾನು ಯಾವಾಗಲೂ ಹೇಳ್ತೇನೆ, ದೊಡ್ಡವರು ಕೇಳೋಕೆ ಸಿಕ್ಕಾಗ ಬಿಡಬೇಡಿ, ಚೆನ್ನಾಗಿ ಕೇಳಬೇಕು. ಯಾಕೆ ಗೊತ್ತಾ? ಗಂಧದ ವಾಸನೆ ಬರೋದು ಯಾವಾಗ ಹೇಳಿ? ಅದನ್ನ ತಿಕ್ಕಿದಾಗ. ಊದ್ಬತ್ತಿ ವಾಸನೆ ಬರೋದು ಅದು ಸುಟ್ಟಾಗ. ಸುಮ್ಮನೆ ಕಪಾಟಲ್ಲಿ ಹಾಕಿಟ್ಟು ಊದ್ಬತ್ತಿ ಚೆನ್ನಾಗಿದೆ ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಅದನ್ನು ತೆಗಿಬೇಕು, ಬೆಂಕಿ ಹಚ್ಚಬೇಕು, ಹೊಗೆ ಬರಬೇಕು, ಅಂದಾಗ ಆ ಊದ್ಬತ್ತಿ ಚೆನ್ನಾಗಿದೆಯಾ ಅಂತ ಗೊತ್ತಾಗೋದು. ಅದಕ್ಕೆ ಹೇಳ್ತಾರೆ ತದ್ವಿದ್ಯೆ ಪ್ರಣಿಪಾತೇನೆ ಪರಿಪ್ರಶ್ನೇನ ಸೇವೆಯ. ನೀನು ಸೇವೆ ಮಾಡ್ಬೇಕಾದ್ರೆ ಹೇಗೆ? ಪರಿಪ್ರಶ್ನೆ ಕೇಳಬೇಕು. ಪ್ರಶ್ನೆ ಬರೋದು ಯಾವಾಗ? ಮನಸ್ಸಲ್ಲಿ ಸಾಮಾನ್ಯವಾಗಿ ಕುತೂಹಲ ಬಂದಾಗ ಮಾತ್ರ ಪ್ರಶ್ನೆ ಬರುವಂತಹದ್ದು. ಕೆಲವರು ಸುಮ್ಮನೆ ಪ್ರಶ್ನೆ ಕೇಳ್ತಿರ್ತಾರೆ, ಆಮೇಲೆ ಬೇರೆ. ಆದ್ರೆ ಅದು ಹೇಳ್ತಾರೆ, ಜ್ಞಾನಿಗಳು ತತ್ವದರ್ಶಿಗಳು ಮಹಾತ್ಮರನ್ನ ವಿನಮ್ರ ಭಾವದಿಂದ ಸೇವಿಸೋದರ ಜೊತೆಗೆ ಪುನಃ ಪುನಃ ಪ್ರಶ್ನೆ ಮಾಡಬೇಕು. ಅವರ ಪ್ರಶ್ನೆಗೆ ಕೊಟ್ಟಂತ ಉತ್ತರದಿಂದ ನಿನಗೆ ಜ್ಞಾನ ಮಾರ್ಗ ಸಿಗ್ತದೆ ಅನ್ನೋ ಮಾತನ್ನು ಹೇಳ್ತಾರೆ. ಎಷ್ಟು ಭಕ್ತಿ ನಮ್ಮ ಕಗ್ಗದಲ್ಲಂತೂ ನನಗೆ ಇಷ್ಟ ಅಂದ್ರೆ, ಕಗ್ಗ ಶುರುವಾಗೋದೇ ಪ್ರಶ್ನೆಯಿಂದ.
ನಮ್ಮ ಉಪನಿಷತ್ ಪರಂಪರೆ ಅದು. ಪ್ರಶ್ನೆಗಳನ್ನ ಕೇಳ್ತಾ ಹೋಗಬೇಕು, ಆಮೇಲೆ ಗುರುಗಳು ಉತ್ತರ ಕೊಡ್ತಾ ಹೋಗ್ತಾರೆ. ಎಂತೆಂಥ ಅದ್ಭುತ ಪ್ರಶ್ನೆಗಳನ್ನ, ಪರಿಪ್ರಶ್ನೇನ ಸೇವೆಯ ಅಂದಾಗ ಆ ಪ್ರಶ್ನೆಗಳು ನಾನು ಬಹಳ ತಗೊಳ್ಳಲ್ಲ, ಒಂದು ಎರಡು ಮೂರು ಪದ್ಯಗಳನ್ನು ಹೇಳೋಣ. ಎಷ್ಟು ಅದ್ಭುತ ಪ್ರಶ್ನೆ ಒಂದಕ್ಕೊಂದು. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇನಾನು ಉಂಟೆ ಅದೇನೋ ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಎಷ್ಟು ಚಂದದ ಮಾತು. ಏನು ಜೀವನದ ಅರ್ಥ? ನಾವು ಬಂದಿದ್ದೀವಲ್ಲ, ಜೀವನಕ್ಕೆ ಏನಾದ್ರು ಅರ್ಥ ಇದೆಯಾ? ಎಷ್ಟೋ ಸಲ ಅನ್ಸಲ್ವ ಅಂತ ನಾವೇ ಅಂದ್ಬಿಡ್ತೀವಿ, ಏನು ಅರ್ಥ ಇಲ್ಲ ಜೀವನಕ್ಕೆ ಇದಕ್ಕೆ ಅಂತಂತೀವಿ. ಆದ್ರೆ ಸೊಲ್ಯೂಷನ್ ಹುಡುಕಲ್ಲ. ಅವ್ರು ಹೇಳ್ತಾರೆ, ಏನು ಜೀವನದ ಅರ್ಥ, ಏನು ಪ್ರಪಂಚ ಅರ್ಥ, ಈ ಪ್ರಪಂಚದ ಅರ್ಥ ಏನು, ಏನು ಜೀವ ಪ್ರಪಂಚಗಳ ಸಂಬಂಧ, ಒಂದು ಜೀವ ಇದೆ, ಒಂದು ಪ್ರಪಂಚ ಇದರ ಸಂಬಂಧ ಏನು, ಕಾಣದಿಲ್ಲಿರ್ಪುದೇನಾನು ಉಂಟೆ, ಇಲ್ಲಿ ಕಾಣಿಸದೇ ಇರೋದು ಏನಾದ್ರೂ ಉಂಟಾ, ಇದ್ರೆ ಅದೇನು? ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಎರಡು ಅರ್ಥ ಇದೆ ಅಲ್ಲಿ. ಜ್ಞಾನ ಪ್ರಮಾಣವೇ, ಜ್ಞಾನವೇ ಪ್ರಮಾಣ ಅಂತ ಒಂದು ಅರ್ಥ ಆದ್ರೆ, ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಈ ಜ್ಞಾನ ಪ್ರಮಾಣ ನಿಜವಾಗ್ಲೂ ಆಗತ್ತಾ? ಈಗ ನಾನು ಯಾವಾಗ್ಲೂ ನೋಡೋದು ಹಾಗೇನೆ, ಇವತ್ತಿಗೆ ಸತ್ಯ ಅನ್ಸಿದ್ದು ನಾಳೆ ಆಗ್ಲಿಕ್ಕಿಲ್ಲ. ಈಗ ಅಟಾಮಿಕ್ ಥಿಯರಿ ಅಂತ ನಾನು ಹಿಂದ್ಕೊಂದ್ಸಲ ಹೇಳಿದ್ದೆ ಅದನ್ನ. ಆಟಮ್ is neutral ಅಂತ ಹೇಳ್ದ ಥಾಮ್ಸನ್ ಅನ್ನೋದು ಬಲಿದ್ದ. ಅವನೇನ್ ಹೇಳ್ದ, ಬಂದ ಒಂದು ಡೇಜೆ ಡಾಲ್ಟನ್ ಅನ್ನೋನು ಬಂದ, ಆಟಮ್ ಹೇಗಿದೆ, ಪರಮಾಣು ಹೇಗಿದೆ ಅಂದ್ರೆ ಒಂದು ಗೋಲಿ ಇದ್ದಂಗಿದೆ, ಒಡೆಯೋಕ್ಕಾಗಲ್ಲ ಅದ್ರೊಳಗೆ ಅಂತ ಹೇಳ್ದ. ಹ್ಞೂ ಅಂದ್ವಿ. ಯಾವನೋ ಬಂದು ಥಾಮ್ಸನ್ ಬಂದ, ಇಲ್ಲ ಇಲ್ಲ ಹಂಗೇನಿಲ್ಲ, ಒಳಗೆ ಇಲೆಕ್ಟ್ರಾನ್ಸ್ ಇದ್ದಾವೆ ಅಂದ. ಸರಿಯಪ್ಪ ಅಂದ್ವಿ. ಇನ್ನ ಬಂದ ಎಲೆಕ್ಟ್ರಾನ್ಸ್ ಅಷ್ಟೇ ಅಲ್ಲ, ಪ್ರೋಟಾನ್ಸ್ ಇದ್ದಾವೆ ಅಂತ, ಅದಕ್ಕೂ ಹೌದು ಅಂದ್ವಿ. ಇನ್ನ ಬಂದ ಹಾಗಲ್ಲ, ನೋಡೋಂದು ನ್ಯೂಟ್ರಾನ್ ಅಂತಿದೆ, ನ್ಯೂಕ್ಲಿಯಸ್ ಅಂತಿದೆ, ಇಲೆಕ್ಟ್ರಾನ್ ಸುತ್ತಾ ಇದ್ದಾವೆ ಅಂತ ಹೇಳ್ದ ರುದರ್ಫೋರ್ಡ್. ಅದಕ್ಕೊಂದು ನೊಬೆಲ್ ಪ್ರಶಸ್ತಿ ಕೊಟ್ವಿ. ಇನ್ನ ಬಂದ ಹಂಗ್ ಸುತ್ತೋದಲ್ಲ ಅದು, ಅದು ಹಾಗಿಲ್ಲ, ಅದು ಕಾಣಿಸೋದೇ ಇಲ್ಲ, ಬೇರೆ ಬೇರೆ ಲೆವೆಲ್ಸ್ ಅಲ್ಲಿ ಇದಾವೆ ಅಂತ ನೀಲ್ಸ್ ಬೋರ್ ಅಂತ, ಅವಾಗೊಂದು ನೊಬೆಲ್ ಪ್ರಶಸ್ತಿ. ಇನ್ನ ಬಂದ ಹಾಗಿಲ್ಲ, ಸಾಮರ್ಫೀಲ್ಡ್ ಥಿಯರಿ ಅಂತ ತೆಗೆದ, ಅದಕ್ಕೊಂದು ನೊಬೆಲ್ ಪ್ರಶಸ್ತಿ. ಕಡೆಗೊಬ್ಬ ಹೈಸನ್ಬರ್ಗ್ ಅನ್ನೋ ಬಂದ, ನಮ್ಗೆ ಗೊತ್ತೇ ಇಲ್ಲ ಇಲೆಕ್ಟ್ರಾನ್ಸ್ ಎಲ್ಲಿದಾವು ಅಂದ ಅವನು, ಅದಕ್ಕೊಂದು ನೊಬೆಲ್ ಪ್ರಶಸ್ತಿ. ನೊಬೆಲ್ ಪ್ರಶಸ್ತಿ ಅಂದ್ರೆ ಏನ್ ಅರ್ಥ? ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಕರೆಕ್ಟೇ ಅದು. ಆದ್ರೆ ನೊಬೆಲ್ ಪ್ರಶಸ್ತಿ ಅಂದ್ರೆ ಸತ್ಯದ ಉನ್ನತಿಯನ್ನ ಸಾರಿದಂತ ಒಂದು ರಿಸರ್ಚ್, ಸಂಶೋಧನೆ ಅದು. ಅಂದ್ರೆ ಆ ಕಾಲಕ್ಕೆ ಅದು ಸತ್ಯ ಆಗಿತ್ತು. ತಮಾಷೆ ನೋಡಿ, ನಾವು ಹುಡುಗರಾಗಿದ್ದಾಗ ಇಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಮೂರೇ ಅಂತ ಹೇಳ್ತಾ ಇದ್ವಿ. ನಾವು ನಂಬ್ಕೊಂಡು ಹಂಗೆ ಬರೆದ್ವಿ, ಪಾಸು ಆಗ್ಬಿಟ್ವಿ ಪರೀಕ್ಷೆ. ನಂತರ ಥಿಯರಿ ಬಂತು, ನ್ಯೂಟ್ರಾನ್ ಡಿಕೆ ಥಿಯರಿ ಬಂತು. ಅಂದ್ರೆ ಏನು, ನ್ಯೂಟ್ರಾನ್ ಅಂತಿದೆಯಲ್ಲ ಅದು ಒಡೆದು ಚಿಂದಿಯಾಗಿ ಇಲೆಕ್ಟ್ರಾನ್ ಪ್ರೋಟಾನ್ ಆಗ್ತದೆ. ಹಾಗಾದ್ರೆ ಫಂಡಮೆಂಟಲ್ ಪಾರ್ಟಿಕಲ್ ಯಾವುದು? ಎರಡೇ, ಇಲೆಕ್ಟ್ರಾನ್ ಪ್ರೋಟಾನ್ ಅನ್ಕೊಂಡ್ವಿ ಎಂಬತ್ತನೇ ಇಸ್ವಿಗೆ. ತೊಂಬತ್ತನೇ ಇಸ್ವಿ ಬಂದಾಗ ಪ್ರೋಟಾನ್ ಡಿಕೆ ಥಿಯರಿ ಶುರು ಆಯ್ತು. ಈ ಪ್ರೋಟಾನ್ ಕೂಡ ಒಡೆದು ಇಲೆಕ್ಟ್ರಾನ್ ಮತ್ತು ಕ್ವಾರ್ಕ್ ಆಗ್ತದೆ ಅಂತ. ಹಾಗಾದ್ರೆ ಫಂಡಮೆಂಟಲ್ ಪಾರ್ಟಿಕಲ್ ಯಾವ್ದಪ್ಪ? ಮೂಲಭೂತ ಪಕ್ಷ ಪಾರ್ಟಿಕಲ್ ಇಲೆಕ್ಟ್ರಾನ್ ಒಂದೇ ಅಂತ ಆಯ್ತು. ಎರಡು ಸಾವಿರದ ಎರಡನೇ ಇಸ್ವಿಗೆ ಒಂದು ಥಿಯರಿ ಬರ್ತದೆ, ಇಲೆಕ್ಟ್ರಾನ್ ಡಿಕೆ ಥಿಯರಿ ಅಂತ.
ಇಲೆಕ್ಟ್ರಾನ್ ಅನ್ನು ಜೋರಾಗಿ ಓಡಿಸ್ಬಿಟ್ರೆ ಪಾರ್ಟಿಕಲ್ ಎಕ್ಸಲರೇಟರ್ ಅಲ್ಲಿ one in trillion will dissociate, quark ಆಗ್ಬಿಡ್ತದೆ ಅಂತ. ಕ್ವಾರ್ಕ್ ಅಂದ್ರೆ ಏನು? ಅದ್ ಕಡೆಗೆ ಅದೊಂದೇ ಉಳಿತಲ್ಲ, ಇಲೆಕ್ಟ್ರಾನು ಮುಖ್ಯ ಅಲ್ಲ, ಪ್ರೋಟಾನು ಅಲ್ಲ, ನ್ಯೂಟ್ರಾನು ಅಲ್ಲ, ಕ್ವಾರ್ಕ್ ಒಂದೇ ಉಳಿತು. ಹಂಗಂದ್ರೆ ಏನು? ಈ ಮೈಕ್ ಏನಿದೆಯಲ್ಲ ಲಕ್ಷಾಂತರ ಕ್ವಾರ್ಕ್ಗಳ ಒಂದು ರೂಪ, ನಾನು ಲಕ್ಷಾಂತರ ಕ್ವಾರ್ಕ್ಗಳ ಇನ್ನೊಂದು ರೂಪ. ಕ್ವಾರ್ಕೆ ತಾನೇ ಎಲ್ಲರೂ ನಾವು ಮುಖ್ಯ. ಇದೇ ಅಲ್ವಾ ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚಂ ಜಗತ್ಯಾಂ ಜಗತ್, ಇದೇ ಅಲ್ವಾ ನಮ್ದು. ಐದು ಸಾವಿರ ವರ್ಷದಿಂದ ಹೇಳಿದ್ದಾರೆ ವಿದೌಟ್ ಸಿಂಗಲ್ ಎಕ್ಸ್ಪೆರಿಮೆಂಟ್. ಅಂದ್ರೆ ನಾವು ಕಾಣ್ತಿರೋದು ಬದಲಾಗ್ತಾ ಹೋಗ್ತದೆ ಅಂತ. ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಅವತ್ತಿಗೆ ಪ್ರಮಾಣ ಆಗಿತ್ತು, ಮರುವರ್ಷ ಮತ್ತೊಂದು ಆಗ್ಬೋದು. ಇದು ಸಾಧ್ಯತೆಗಳು ಬಹಳ ದೊಡ್ಡದು, ಕಗ್ಗದ್ದು. ಎರಡೆರಡು ಅರ್ಥ, ಮೂರ್ ಮೂರು ಅರ್ಥ ಕೊಡುವಂಥದ್ದು. ಮುಂದೆ ದೇವರ ಬಗ್ಗೆ ಕೇಳ್ತಾರೆ, ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ನಾವು ಅರಿಯಲಾರದರ ಎಲ್ಲದರ ಒಟ್ಟು ಹೆಸರೇ. ಎಷ್ಟು ಚಂದ ಅದು, ನಾವು ಅರಿಯಲಾರದರ ಎಲ್ಲದರ ಒಟ್ಟು ಹೆಸರೇ, ಕಾವನೋರ್ವ ನಿರಲ್ಕೆ ಜಗದ ಕಥೆಯೇ ಕಿಂತು, ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಅನ್ಸಲ್ವಾ? ಯಾರ ಹತ್ರ ಏನ್ ಜೀವನ, ಎದಕ್ ಬಂದ್ವಿ ನಾವು? ಕೋಹಂ ಕುತಃ ಯಾತಃ, ಶಂಕರಾಚಾರ್ಯ ಕೇಳಿ ಎದಕ್ ಬಂದ್ವಿ ನಾವಿಲ್ಲಿ? ಬಂದ್ವಿ ಹೋದ್ವಿ, ಬಂದ ಪುಟ್ಟ ಹೋದ ಪುಟ್ಟ, ಏನ್ ಮಾಡಿ ಹೋದ್ವಿ ನಾವು ಬಂದಿಲ್ಲಿ ಅಂತ ಹೇಳುವ ಹಾಗೆ ಸಾವು ಹುಟ್ಟುಗಳೇನು ಮಂಕುತಿಮ್ಮ. ಇವೆಲ್ಲ ಪ್ರಶ್ನೆಗಳು ಜೀವನದ ಬಗ್ಗೆ. ಒಗಟೆ ಏನೀ ಸೃಷ್ಟಿ, ಬಾಳಿನರ್ಥವದೇನು, ಬಗೆದು ಬಿಡಿಸುವರಾರು ಸೋಜಿಗವನಿದನು. ಇದು ಜೀವನದ ಅರ್ಥ ಏನು, ಯಾರು ಒಡ ತಿಳಿಸ್ತಾರೆ ನಮಗೆ? ಜಗವ ನಿರವಿಸಿದ ಕೈ ಒಂದಾದೊಡೆ ಏಕಿಂತು, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ. ಒಂದೇ ಕೈ ಮಾಡೋದಾಗಿದ್ರೆ, ಭಗವಂತ ಒಬ್ಬನೇ ತಾನೆ, ಅವನೇ ಎಲ್ಲ ಮಾಡೋದಾಗಿದ್ರೆ ಇಷ್ಟೊಂದು ಜೀವ ಯಾಕೆ ಬೇಕಾಗಿತ್ತು? ಒಂದೇ ತರ ಎಲ್ಲ ಮಾರುತಿ ಕಾರಂಗ್ ಸೀದಾ ಮಾಡಿದ್ರೆ ಚೆನ್ನಾಗಿರ್ಲಿಲ್ವಾ? ನಂಬರ್ ಪ್ಲೇಟ್ ಒಂದೇ ಬೇರೆ, ಒಂದೇ ಕಾರ್ ಪಡೆಚಲ್ ಹಾಕಿಟ್ಬಿಡು. ಬಗೆ ಬಗೆಯ ಜೀವಗತಿ ಯಾಕೆ ಬೇರೆ ಬೇರೆ ಆಡಿದ್ವು ಅಂತ ಅಂಶ. ಇನ್ನೊಂದು ಕೇಳ್ತಾರೆ, ಬದುಕಿಗಾರ ನಾಯಕರು? ನಮ್ಮ ಬದುಕಿ ಯಾರು ನಾಯಕರು? ಏಕನೋ ಅನೇಕರೋ, ಒಬ್ಬನೇ ಇದ್ದಾನೋ ಬಹಳ ಜನ ಇದ್ದಾರೋ? ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ? ಇವತ್ತು ನೋಡಿ ಅಂಧಬಲ ಅಂತ ಅನ್ಸುತ್ತೆ. ಕುದುರುವುದೆಂತೂ ಈ ಅವ್ಯವಸ್ಥೆಯ ಪಾಡು. ಇಷ್ಟೊಂದು ಕೆಟ್ಟ ಹೋಗಿದೆಯಲ್ಲ ಜಗತ್ತು, ಹೆಂಗ್ ಸರಿ ಆಗ್ತದೆ ಇದು? ಅದಿಗುದಿಯ ಗತಿ ಏನು ಮಂಕುತಿಮ್ಮ. ಹಿಂಗೆ ಎದೆ ಒತ್ಕೊಂಡು ಹಾ ಹಾ ಹೂ ಅನ್ನೋದೇ ನಮ್ಮ ಜೀವನದ ಗತಿ ಆಗ್ಬಿಡ್ತಾ, ಹೀಗೆ ಉಳಿತದ ಅಂತ ಪ್ರಶ್ನೆ ಕೇಳುವಂಥದ್ದು. ಅವೆಲ್ಲ ನಮ್ಮ ಪ್ರಶ್ನೆಗಳೆದ್ದದ್ದನ್ನ ಡಿ ವಿ ಜಿ ಮುಖವಾಣಿಯಾಗಿ ಕೊಟ್ಟಿದ್ದಾರೆ. ಕ್ರಮವೊಂದು ಲಕ್ಷ್ಯ ಉಂಟೇನು ಸೃಷ್ಟಿಯಲ್ಲಿ? ಒಂದು ಕ್ರಮ, ಒಂದು ಸೃಷ್ಟಿಯೊಳಗೆ ಒಂದು ಏನಾದರೂ ಲಕ್ಷ್ಯ ಉಂಟೇನು ಸೃಷ್ಟಿ ಮಾಡುವಾಗ? ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು. ಆ ಕರ್ತೃ ಇದ್ದಾನಲ್ಲ ಮಾಡುವವನ ಮೇಲೆ ಅವನ ಮನಸ್ಸು ಆಗಾಗ ಸ್ವಲ್ಪ ಸೆನಿಲಿಟಿ ಬರ್ತದೆ ಅನ್ಸುತ್ತೆ, ಸರಿ ಬರುವುದಿಲ್ಲ ಅವನು. ಯಾಕಂದ್ರೆ ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು, ಮಮತೆ ಉಳ್ಳವನಾತನಾದೊಡೆ ಈ ಜೀವಗಳು ಶ್ರಮ ಪಡುವವೇಕೆಂತು ಮಂಕುತಿಮ್ಮ. ನಾಲ್ಕರಿಂದ ಒಂಬತ್ತನೇ ಪದ್ಯ, ಮೊದಲೇ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಅವನು ತೀರಾ ಪ್ರೀತಿ, ಅವನು ತಾಯಿ ಹೃದಯ ಇದ್ದವನು ಭಗವಂತ ಅಂತ ಹೇಳ್ತೀವಿ. ಅಷ್ಟಿದ್ರೆ ಯಾಕೆ ಕಷ್ಟಪಡ್ಬೇಕು ನಾವು? ಯಾಕೆ ಕಷ್ಟಪಡ್ತೀವಿ? ಒಂದು ಏನು ಪ್ರಪಂಚವಿದು, ಏನು ಧಾಳಾ ಧಾಳಿ. ಈಗ ನೋಡಿದ್ರೆ ನಮಗೆ ಅನ್ಸುತ್ತೆ, ದಿನ ಬೆಳಗ್ಗೆ ಪೇಪರ್ ತೆಗೆದ ತಕ್ಷಣ ಅನ್ಸುತ್ತೆ, ಏನು ಪ್ರಪಂಚವಿದು, ಏನು ಧಾಳಾ ಧಾಳಿ, ಏನು ಗದ್ದಲ, ಏನು ಅದ್ಭುತ ಅಪಾರ ಶಕ್ತಿ ನಿರ್ಘಾತ, ಅಪಾರವಾದಂಥ ಶಕ್ತಿ ಹಾಳಾಗಿ ಹೋಗ್ತಾ ಇದೆಯಲ್ಲ, ಏನಿದು? ಮಾನವನ ಗುರಿ ಏನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ ಅಂತೆಲ್ಲ ಕೇಳ್ತೀವಿ. ಕೊನೆಗೊಂದು ಹೇಳ್ಬಿಡ್ತೇನೆ, ಮುತ್ತಿರುವುದೆಂದು ಭೂಮಿಯನೊಂದು ದುರ್ದೈವ. ಭೂಮಿಯನ್ನ ಒಂದು ದುರ್ದೈವ ಮುತ್ಕೊಂಡಿದೆ. ಮೃತ್ಯು ಕುಣಿತಲಿಹನು ಕೇಕೆ ಹಾಕುತ್ತಲಿ, ಸುತ್ತಿಪುದು ತಲೆಯನು ಅನುದಿನದ ಲೋಕದ ವಾರ್ತೆ. ದಿನ ಬೆಳಗ್ಗೆ ಪೇಪರ್ ನೋಡಿದಾಗ ಅನುದಿನದ ವಾರ್ತೆ ತಲೆ ಸುತ್ಕೊಂಡ್ಬಿಡುತ್ತೆ. ಎತ್ತಲಿ ಇದಕ್ಕೆಲ್ಲ ಕಡೆ ಮಂಕುತಿಮ್ಮ ಅಂತ ಎಲ್ಲ ಪ್ರಶ್ನೆಗಳನ್ನು ಕೇಳಿದಾಗ ಇದು ಕಗ್ಗದ ಸ್ಪೆಷಾಲಿಟಿ. ಅದು ಉಪನಿಷತ್ತು ಮಾದರಿಯಲ್ಲಿ ಮೊದಲು ಪ್ರಶ್ನೆಗಳನ್ನು ಕೇಳಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತಾರೆ. ಇದು ಏನು ಪ್ರಪಂಚವಿದು, ಏನು ಧಾಳ ಧಾಳಿ ಅಂತ ಕೇಳ್ತಾರೆ. ಮುಂದೆ ಹೇಳ್ತಾರೆ, ಹಾಗನ್ಬೇಡ, ಪ್ರಪಂಚ ಹಾಗಲ್ಲ, ಅದು ಪ್ರಪಂಚ ನೀನು ಪೂರ್ತಿ ಅರ್ಥ ಆದಾಗ ಗೊತ್ತಾಗತ್ತೆ ನಿನಗೆ, ಅದು ಗೊತ್ತಾಗೋದಿಲ್ಲ ಅಂತ ಪ್ರತಿಯೊಂದು ಉತ್ತರ ಕೊಟ್ಕೊಂಡು ಹೋಗ್ತಾರೆ. ಹಾಗೆ ಹೇಳ್ತಾರೆ ಪರಿಪ್ರಶ್ನೆಯನ ಸೇವೆಯಾಹ ಅಂತ. ಈ ಅಧ್ಯಯನದ ಕೊನೆಗೆ ಬರುವಂತಹ ಒಂದು ಪ್ರಶ್ನೆ ಶ್ಲೋಕ ಬರುತ್ತೆ. ತಸ್ಮಾತ್ ಅಜ್ಞಾನ ಸಂಭೂತಂ ಹೃತ್ಸಂ ಜಾನಾಪಿ ನಾತ್ಮನಃ ಚಿತ್ವೈನಂ ಸಂಶಯಂ ಯೋಗ ಮಾತಿಷ್ಠೋ ಉತ್ತಿಷ್ಟ ಭಾರತ ಅಂತ. ಆದ್ದರಿಂದ ಭರತವಂಶಕ್ಕೆ ಸೇರಿದಂಥ ಅರ್ಜುನನೇ, ಅಜ್ಞಾನದಿಂದ ಹುಟ್ಟಿದಂಥ, ಹೃದಯದಲ್ಲಿ ಅಡಗಿರುವಂಥ ಆತ್ಮವಿಷಯಕವಾದ ಸಂಶಯವನ್ನ ಜ್ಞಾನ ಅನ್ನುವಂಥ ಕತ್ತಿಯಿಂದ ಕತ್ತರಿಸಾಕು, ಕತ್ತರಿಸಿ ಹಾಕಿಬಿಡುತ್ತೆ. ಕತ್ತರಿಸಿ ಹಾಕಿ ಆ ಜ್ಞಾನದಲ್ಲಿ ಆಶ್ರಯ ಪಡೆ ಅಂತ ಹೇಳಿ ಮತ್ತೆ ಏಳು ಯುದ್ಧಕ್ಕೆ ಅಂತ, ಯುದ್ಧ ಮಾಡು ಅಂತ ಹೇಳ್ತಾನೆ. ಅಜ್ಞಾನದಿಂದ ಮಾಯೆಯಿಂದ ಪಾರಾಗಿ ಜ್ಞಾನದ ಕಡೆಗೆ ಹೋಗುವಂಥ ರೀತಿ, ಅದನ್ನು ಕಗ್ಗ ವಿವರಿಸುವಂಥ ರೀತಿ ಇದೆಯಲ್ಲ, ಅನನ್ಯವಾದಂಥದ್ದು ಒಂದು ಪದ್ಯ. ನನ್ನ ಬಹುಶಃ ಈ ಇಡೀ ಅಧ್ಯಾಯವನ್ನು ಸಮರಿಯಾಗಿ ಹೇಳುವಂಥ ಒಂದು ಅಧ್ಯಾಯ ಪದ್ಯ ಅದು. ಪದ್ಯ ಎಂಟುನೂರ ತೊಂಬತ್ತೊಂಬತ್ತು, ಏಟ್ ನೈನ್ ನೈನ್. ಅದು ಎಷ್ಟು ಬೇಕಾದರೂ ಇಂಟರ್ಪ್ರಿಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಜಗದೀ ಜಗತ್ವವನು ಮಾಯಾ ವಿಚಿತ್ರವನು ಒಗೆದಾಚೆ ಬಿಸುಟೆಲ್ಲ ಕರಣವೇದ್ಯವನು ಮಿಗುವುದೇಂ ರೂಪಾಖ್ಯ ಒಂದು ಇಲ್ಲದ ವಸ್ತು ಹೊಗಿಸಾ ಕೆಡೆಗೆ ಮತಿಯ ಮಂಕುತಿಮ್ಮ. ಜಗದೀ ಜಗತ್ವವನು, ನೀ ಜ್ಞಾನ ಮಾರ್ಗಕ್ಕೆ ಹೋಗಬೇಕು ಅಂದ್ರೆ ಇದು ಮಾಡಬೇಕು ಅಂತ ಭಗವಂತ ಹೇಳುವಂತ, ಆ ಕಗ್ಗ ಹೇಳುವಂತ ಮಾತು. ಆ ಮೇಲಿನ ಅರ್ಥವನ್ನು ಪೂರ್ತಿ ಇನ್ನೂ ಸ್ವಲ್ಪ ಬೆಳೆಸಿ ಹೇಳುವಂತಹದ್ದು. ಜಗದೀ ಜಗತ್ವವನು, ಈ ಜಗತ್ತಿನ ಜಗತ್ವ ಅಂತಿದೆಯಲ್ಲ, ಜಗತ್ವ ಅಂದ್ರೆ ಏನು? ಕಣ್ಣಿಗೆ ಕಾಣಿಸುವಂಥದ್ದು, ನಮ್ಮನ್ನು ಸೆಳೆಯುವಂಥದ್ದು, ಎಳೆಯುವಂಥದ್ದು, ಇದೆಲ್ಲ ವಿಷಯರೂಪಕವಾದಂಥ ಜಗತ್ತಿದೆಯಲ್ಲ. ಜಗದೀ ಜಗತ್ವವನು, ಈ ಜಗದ ಈ ಜಗತ್ವವನ್ನ ಮಾಯಾ ವಿಚಿತ್ರವನು. ಇಷ್ಟು ವಿಚಿತ್ರವಾದ ಮಾಯೆ ನಮ್ಮನ್ನು ಸೇರ್ಕೊಂಡ್ಬಿಟ್ಟಿದೆ ಅಂದ್ರೆ ಅದೇ ಸತ್ಯ ಅಂತ ನಂಬ್ಕೊಂಡ್ಬಿಟ್ಟಿದ್ದೀವಿ ನಾವು. ಮಾಯಾ ವಿಚಿತ್ರವನು ಒಗೆದಾಚೆ ಬಿಸುಟೆಲ್ಲ, ಆ ಭಾಷೆ ಎಷ್ಟು ಚೆನ್ನಾಗಿ ಬಿಟ್ಟು ಬಿಡೋನಿಲ್ಲ ಅವರು. ಒಗೆದಾಚೆ ಬಿಸುಟೆಲ್ಲ, ಬಿಸಾಕಿ ಒಗೆದ್ಬಿಡು ಹೊರಗಡೆ ಅದನ್ನ. ಯಾವುದು? ಈ ಜಗದ ಜಗತ್ವವನ್ನ, ಮಾಯಾ ವಿಚಿತ್ರವನ್ನ ಒಗೆದಾಚೆ ಬಿಸುಟೆಲ್ಲ ಕರಣವೇದ್ಯವನು. ನಿನಗೆ ಕರಣದ ಮೂಲಕ ಬರುವಂಥವು ತಾನೇ ಎಲ್ಲ ಇದು. ಕಣ್ಣಿಗೆ ಕಾಣಿಸುತ್ತೆ, ಕಿವಿ ಕೇಳಿಸುತ್ತೆ, ಮೂಗಿ ವಾಸನೆ ಬರುತ್ತೆ, ಚರ್ಮ ಸ್ಪರ್ಶ ಹೇಳುತ್ತೆ. ಇದರ ಮೂಲಕ ಬರುವಂತಹದ್ದು ಏನೇನಿದಾವಲ್ಲ, ಕರ್ಣಗಳಿಂದ ಬರುವಂತಹ ವೇದ್ಯವಾದ ವಸ್ತುಗಳನ್ನೆಲ್ಲ ಒಗೆದ ಆಚೆ ಬಿಸುಟೆಲ್ಲ ಹಾಕ್ಬಿಡು. ಮಿಗುವುದೇಂ ಕೇಳ್ತಾ ಪ್ರಶ್ನೆ, ಇದೆಲ್ಲ ಬಿಟ್ಟರೆ ಉಳಿತದೆ ನಿನಗೆ? ಏನ್ ಉಳಿತದೆ ಅಂದ್ರೆ ರೂಪಾಖ್ಯ ಒಂದು ಇಲ್ಲದ ವಸ್ತು. ರೂಪ ಆಕಾರ, ಒಂದೂ ಇಲ್ಲದಂತಹ ಒಂದು ವಸ್ತು ಕಣ್ಣಿಗೆ ಬರ್ತದೆ. ಯಾವಾಗ ಜಗದ ಜಗತ್ವವನ್ನ, ಮಾಯಾ ವಿಚಿತ್ರವನ್ನ ಎತ್ತಿ ಹಾಕಿ ಹೊರಗೆ ಹಾಕಿದಾಗ ಮನಸ್ಸಿನಲ್ಲಿ ಒಂದು ಉಳ್ಕೊಳ್ಳುತ್ತೆ. ಕಲ್ಪನೆ ಮಾಡ್ಕೊಳ್ಳಿ, ಧ್ಯಾನಸ್ಥರಾದಾಗ ಈ ಪ್ರಪಂಚವನ್ನ ನಾನು ಮನಸ್ಸಾ ಬಿಡಬೇಕು, ಚಿಂತೆ ಮಾಡೋದು ಬೇಡ, ಒಂದು ಐದು ನಿಮಿಷ ಆದ್ರೂ ಬಿಡೋಣ. ಕರ್ಣ ವೇದ್ಯವಾದದನ್ನ ಬಿಟ್ಟಾಗ ಮನಸ್ಸಿನಲ್ಲಿ ಒಂದು ಶಾಂತಿ ತುಂಬಿಕೊಳ್ಳುತ್ತೆ. ಅದಕ್ಕೆ ಹೇಳ್ತಾರೆ, ಅದಕ್ಕೆ ರೂಪ ಇಲ್ಲ, ಆಕಾರ ಇಲ್ಲ. ರೂಪ ಆಖ್ಯೆ ಒಂದು ಇಲ್ಲದ ವಸ್ತು, ರೂಪ ಆಕಾರ ಇಲ್ಲದ ಒಂದು ಮನಸ್ಸಲ್ಲಿ ಕೂತ್ಕೊಳ್ಳುತ್ತೆ. ಹೊಗಿಸ ಆ ಕಡೆಗೆ ಮನವ ಮಂಕುತಿಮ್ಮ, ಮನಸ್ಸನ್ನ ಆ ಕಡೆ ಹೊಗಿಸ್ಬಿಡು ಅಂದ್ರೆ ಸರಿ ಆಗ್ತದೆ ಅಂತ ಹೇಳ್ತಾರೆ. ಇದು ಜ್ಞಾನ ಮಾರ್ಗದ ಲಕ್ಷಣ ಅಂತ ಇಡೀ ಅಧ್ಯಾಯದ ಸೂತ್ರ ರೂಪವಾಗಿ ಒಂದು ಪದ್ಯ ಇಡೀ ಹೇಳ್ತದೆ. ಇದಾಗೋದು ಹೇಗೆ ಅಂತ ಒಂದು ಬಹುದೊಡ್ಡ ಒಂದು ನನಗೆ ಈಜಿಪ್ಟ್ ದೇಶದ ಒಂದು ಕಥೆ ಬರ್ತದೆ, ಅದನ್ನು ಹೇಳಿ ಮುಗಿಸ್ತೇನೆ. ಈ ಇದನ್ನು ಹೇಳುವಂಥದ್ದು, ಒಬ್ಬ ಕಟ್ಟಿಗೆ ಕಡಿಯೋನಿದ್ದ, ಅವನು ಕಾಡಿಗೆ ಹೋಗೋನು, ತುಂಬಾ ಬಡತನ, ವಯಸ್ಸಾಗಿ ಹೋಗಿದೆ, ಕಟ್ಟಿಗೆ ಜಾಸ್ತಿ ಸಿಗ್ತಾ ಇಲ್ಲ. ಮೊದಲು ಕಾಡು ಹತ್ರ ಇತ್ತು, ಕಟ್ಕೊಂಡ್ ಬರ್ತಾ ಇದ್ದ. ಈಗ ಸಾಕಷ್ಟು ಜನ ಬರೋದು, ಕಾಡು ಸ್ವಲ್ಪ ದೂರ ಹೋದಂಗಾಗಿದೆ, ಒಣ ಕಟ್ಟಿಗೆ ಸಿಗೋದು ಕಷ್ಟ. ಅವನಿಗೂ ಶಕ್ತಿ ಕುಗ್ಗಿರೋದ್ರಿಂದ ದೊಡ್ಡ ದೊಡ್ಡ ಹೊರೆ ಮಾಡಕ್ಕಾಗಲ್ಲ. ಹೋದ, ಎಷ್ಟು ದಿವಸಪ್ಪ ಜನ್ಮ ನಂದು ಹೀಗೆ ಅಂತ ಅನ್ಕೊಂಡು ಹೋದ. ಒಳಗಡೆ ಹೋಗಿ ಇನ್ನೇನು ಈ ಕಡ್ ಕಾಡು ಸಾಕಾಗಿದೆ, ಇನ್ನೊಂದ್ ಕಡೆ ಹೋಗೋಣ ಅಂತ ಅಲ್ಲಿ ಮುಂದೆ ಹೋದ. ಮುಂದೆ ಹೋದ್ರೆ ಒಂದು ಮರದ ಕೆಳಗೆ ಒಬ್ಬ ಸನ್ಯಾಸಿ ಕೂತಿದ್ದಂತೆ. ಆತ ಇವನ್ ನೋಡ್ದ, ಮರ ಬೇಕೇನೋ, ಈ ಕಡೆ ಹೋಗು, ಜಾಸ್ತಿ ಇದೆ, ಚೆನ್ನಾಗಿದೆ ಅಂತ. ಅಲ್ಲಿ ಹೋದ, ಬೇಕಾದಷ್ಟು ಒಣ ಮರ ಹೊತ್ಕೊಂಡು ಹೊತ್ಕೊಂಡ್ಬಂದ, ಶಕ್ತಿ ಮೀರಿ ಹೊತ್ಕೊಂಬಂದ, ಮಾರಾಟ ಮಾಡ್ದ, ಸ್ವಲ್ಪ ಕಾಸು ಹೆಚ್ಚಿಗೆ ಬಂತು. ಒಂದು ವಾರ ಹದಿನೈದು ದಿವಸ ಇದೇ ತರ ಮಾಡಿದ. ದಿನಾ ಸನ್ಯಾಸಿ ಕೂತಿರೋನು ಇವ್ ನೋಡಿದ ತಕ್ಷಣ ಮುಗುಳ್ನಾಗೆ ನಗ್ತಾ ಇದ್ದ. ಒಂದ್ಸಲ ಕೇಳಿದಂತೆ, ಎಷ್ಟು ಮರ ಕಡಿತೀಯೋ ಪ್ರಾಣಿ, ಇಷ್ಟು ಕಡಿದ್ರೆ ಏನ್ ಬರ್ತೇನೆ ನಿನಗೆ? ಒಂದ್ ನಾಲ್ಕಣೆ ಬಂದಿತ್ತು, ಅದನ್ನ ಬಿಡು, ಒಂದ್ ಬೇರೆ ಹಾದಿ ಹೇಳ್ಕೊಡ್ತೀನಿ ನಾನು. ಈ ನೀನು ಬಲಗಡೆ ಹೋಗ್ತಿದ್ದೆಲ್ಲ ಹೋಗ್ಬೇಡ, ಸೀದಾ ಹೋಗು, ಅಲ್ಲೊಂದು ಅಶ್ವತ್ಥ ವೃಕ್ಷ ಬರ್ತದೆ, ಅಲ್ಲಿ ಎಡಗಡೆ ಸ್ವಲ್ಪ ಮುಂದೆ ಹೋಗು, ತಾಮ್ರದ ಗಣಿ ಇದೆ ಅಲ್ಲಿ. ತಾಮ್ರ ಗಣಿ ಹೋಗ್ಬೇಕಾಗಿಲ್ಲ, ನೀನು ಮೇಲೆ ಗುಡ್ಡೆ ಗುಡ್ಡೆ ಬಂದಿದೆ ಅದು, ಹೊತ್ಕೊಂಡು ಹೋಗು, ಬೇಕಾದಷ್ಟಾಗತ್ತೆ ಅಂದ. ಇವನಿಗೆ ಸಂಶಯ, ಇವನಿಗೆ ಗೊತ್ತಿದ್ರೆ ಇವನ್ಯಾಕೆ ಸುಮ್ಮನೆ ಕೂತಿದ್ದಾನೆ, ಹೋಗು ಅಂದ. ಇವನು ಹೋದ, ಒಳಗಡೆ ಹೋಗಿ ಎಡಗಡೆ ಹೋಗಿ ನೋಡ್ತಾನೆ, ತಾಮ್ರ ಮಿಂಚ್ತಾ ಇದೆ. ಅವನೊಂದ ಹೊರೋದು ಹೇಗೆ? ಊರಿಗೆ ಹೋದ, ಒಂದು ಬಂಡಿ ಮಾಡ್ಕೊಂಬಂದ, ಬಂಡಿಯಲ್ಲಿ ಹಾಕೊಂಡ ತಾಮ್ರ ತಗೊಂಡದ, ಮಾರಿದ. ಈ ಕಟ್ಟಿಗೆ ಮಾರಿದ್ರೆ ಏನ್ ಬರ್ತಿತ್ತು ಅವನಿಗೆ? ಒಂದ್ ವರ್ಷ ಮಾಡಿದ ಕಟ್ಟಿಗೆ ಮಾರಿದಷ್ಟು ಒಂದು ದಿವಸದಲ್ಲಿ ತಾಮ್ರದ ಮಾರ್ಬಿಟ್ಟು ದುಡ್ಡು ಬಂತು. ಮರುದಿವಸ ದೊಡ್ಡ ಲಾರಿ ತಂದ, ಹಾಕೊಂಡು ಹೋದ, ಯಾರು ಬೇಡ ಅನ್ಲಿಲ್ಲ, ತಗೊಂಡು ಹೋದ, ತಾಮ್ರ ಮಾರಿದ ಮಾರಿದ, ಭಾರಿ ಶ್ರೀಮಂತ ಆಗ್ಬಿಟ್ಟ. ಹದಿನೈದು ದಿವಸ ಆದ್ಮೇಲೆ ಮತ್ತೆ ಸನ್ಯಾಸಿ ಕರೆದಂತೆ, ಎಷ್ಟು ತಾಮ್ರ ಮಾರ್ತೀಯೋ, ತಾಮ್ರದಲ್ಲಿ ಏನಿದೆ ಲಾಭ ನಿನಗೆ? ಏನೂ ಲಾಭ ಇಲ್ಲ ಅಂದ. ಏ ಬೇಕಾದಷ್ಟಿದೆ, ಹುಚ್ಚ ನೀನು, ನೀ ಅಶ್ವತ್ಥ ವೃಕ್ಷದ ಎಡಗಡೆ ಹೋಗಿದ್ದೆ ತಾನೆ, ಇವತ್ತು ಬಲಗಡೆ ಹೋಗು, ಬೆಳ್ಳಿ ರಾಶಿ ಇದೆ ಅಲ್ಲಿ, ತಗೊಂಡು ಹೋಗು ಅಂದ. ಹೌದಾ? ಅಲ್ಲಿ ಹೋಗ್ತಾನೆ, ಬೆಳ್ಳಿ ಗುಡ್ಡೆ ಬಿದ್ದಿದೆ. ಅವನೊಂದು ಹದಿನೈದು ಸುಮ್ಮನೆ ವೇಸ್ಟ್ ಮಾಡ್ಕೊಂಡೆ ಅಂದ ಅವನು, ತಾಮ್ರ ಹೊತ್ತು ಹೊತ್ತು. ಇಲ್ಲಿ ಬಂದ ಬೆಳ್ಳಿ ಹಾಕೊಳ್ಳೋಕೆ ಶುರು ಮಾಡಿದ, ಏನ್ ಕೋಟ್ಯಾಧಿಪತಿ ಆಗ್ಬಿಟ್ಟ. ಒಂದ್ ಹದಿನೈದು ದಿವಸ ಆಯ್ತು, ಮತ್ತೆ ಸನ್ಯಾಸಿ ಕರೆದಂತೆ, ಸಾಕೇನು ಬೆಳ್ಳಿ ಹುಚ್ಚ, ಇನ್ನ ಬೇಕಾದಷ್ಟಿದೆ ಅಂದ. ಇನ್ನ ಏನಿದೆ ಅಂದ. ನೀನು ಎಡಗಡೆ ಬಲಗಡೆ ಹೋಗೋದ್ ಬಿಡು, ಇನ್ನು ಮುಂದೆ ಹೋಗು, ಅಲ್ಲೊಂದು ದೊಡ್ಡ ವೃಕ್ಷ ಇದೆ, ಮಾವಿನ ಗಿಡ ಇದೆ, ಮಾವಿನ ಗಿಡದ ಹಿಂದೆ ಒಂದು ನೂರು ಹೆಜ್ಜೆ ಹೋದ್ರೆ ಬಂಗಾರದ ಗುಡ್ಡೆ ಇದೆ ಅಲ್ಲೋ ಅಂದ.
ಹೌದಾ? ಹೋದ, ಬಂಗಾರದ ಗುಡ್ಡೆ ಇತ್ತು, ಅದನ್ನು ತಗೊಂಡ. ಆ ಏರಿಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ಬಿಟ್ಟ, ಭಾರಿ ಶ್ರೀಮಂತ ಆಗ್ಬಿಟ್ಟ. ಮಾತಾಡ್ಸ ಬಂದು ಸನ್ಯಾಸಿ ಕೊಡೋ, ನನಗೇನು ಕೊಡಬೇಡ, ನಾನು ನನಗೇನು ಬೇಕಾಗಿಲ್ಲ, ತಗೊಂಡು ಹೋದ್ರೆ ಸಾಕು ನೀನು ಅಂದ. ಒಂದು ದಿವಸ ಇದೆಲ್ಲ ಆಗೋತ್ತಿಗೆ ಆರೇಳು ತಿಂಗಳಾಗಿದೆ, ಭಾರಿ ಶ್ರೀಮಂತ ಆಗ್ಬಿಟ್ಟಿದ್ದಾನೆ. ಅವನ ಮನಸ್ಸಿಗೆ ಕೊರಿತಾ ಇತ್ತು, ಪಾಪ ಇಷ್ಟೊಂದು ಅನುಕೂಲ ಮಾಡಿದಾನೆ ಸನ್ಯಾಸಿ ನನಗೆ, ಅವನು ಏನೂ ಕೊಡಲಿಲ್ಲ. ಮತ್ತೊಂದು ಸಂಶಯನ ಬರೋಕ್ ಶುರು ಆಯ್ತು ಮನಸ್ಸಲ್ಲಿ, ಅದು ಇದ್ದದ್ದೆಲ್ಲ ಗೊತ್ತಿದೆ ಅಂದಂಗೆ ಆಯ್ತಲ್ಲ ಇವನಿಗೆ. ಸನ್ಯಾಸಿಗೆ ತಾಮ್ರ ಬೆಳ್ಳಿ ಬಂಗಾರ ಇದ್ದದ್ದು ಗೊತ್ತಿದೆ, ಮತ್ತೆ ಯಾಕೆ ತಗೊಳ್ಳಿಲ್ಲ ಇವನೇ? ಹೋಗಿ ಕೇಳಿದಂತೆ, ಸ್ವಾಮಿ ಒಂದು ಸಂಶಯ ಬಂದಿದೆ ನನಗೆ, ನಿಮಗೆಲ್ಲ ಗೊತ್ತಿತ್ತು, ನೀವ್ಯಾಕೆ ತಗೊಳ್ಳಿಲ್ಲ ಅಂತ. ಅವ ಹೇಳ್ದ, ಹುಚ್ಚ, ನನಗೆ ವಜ್ರದ ಗಣಿ ಸಿಕ್ಕಿದೆ, ಇದನ್ನ ಯಾಕೆ ಇಟ್ಕೊಂಡು ಕೂತ್ಕೊಳ್ಳಿ, ಆದ್ರೆ ವಜ್ರದ ಗಣಿ ಹೊರಗಿಲ್ಲಪ್ಪ, ಅದು ಒಳಗಿದೆ ನನಗೆ. ಅದನ್ನು ಹುಡುಕಿದಷ್ಟು ಹುಡುಕಿ ಸಂತೋಷ ಕೊಡುತ್ತೆ. ನೀನು ಬೆಳ್ಳಿ ಮಾರಿದಾಗ, ತಾಮ್ರ ಮಾರಿದಾಗ, ಬಂಗಾರ ಮಾರಿದಾಗ ಸಂತೋಷ ಆಯ್ತಾ ಇಲ್ಲ ನಿನಗೆ? ಬಂತ ಇಲ್ಲ? ಬಂತು. ಅದರ ಲಕ್ಷ ಪಟ್ಟು ಸಂತೋಷ ನನಗೆ ಸಿಕ್ಕಿದೆ. ನಿನಗೆ ಮಾರಿದಾಗ ಮಾತ್ರ ಸಿಗುತ್ತೆ ಸಂತೋಷ, ನನಗೆ ಮಾರದೆ ಹೋದರೂ ಸಿಗುತ್ತೆ. ಮತ್ತಿನ್ನೊಂದು, ನಿನಗೆ ಮಾರಿದಾಗ, ಬೆಳ್ಳಿ ಮಾರಿದಾಗ ಲಾಭ ಜಾಸ್ತಿ ಆಯ್ತು, ತಾಮ್ರಕ್ಕಿಂತ ಜಾಸ್ತಿ ಸಂತೋಷ ಆಯ್ತಲ್ಲ. ಬಂಗಾರ ಬಂದಾಗ ಇನ್ನೂ ಸಂತೋಷ ಜಾಸ್ತಿ ಆಯ್ತಲ್ಲ. ನಂದು ಹೆಚ್ಚು ಕಡಿಮೆ ಆಗೋದೇ ಇಲ್ಲ, ಯಾವಾಗಲೂ ಕಾನ್ಸ್ಟೆಂಟ್, ಅದು ಶಾಂತವಾಗಿ ಇರ್ತದೆ. ಅವಾಗ ಹೇಳಿದಂತೆ, ಸ್ವಾಮಿ ನನಗೆ ಇನ್ಮೇಲೆ ಗಣಿ ತೋರಿಸ್ಬೇಡಿ, ಅಲ್ಲಿ ಹೋಗೋ ದಾರಿ ನೀವು ಹೆಂಗೆ ತೋರಿಸಿದ್ರಲ್ಲ ಹಂಗೆ ದಾರಿ ತೋರಿಸ್ಬಿಡಿ ಸಾಕು ನನಗೆ ಅನ್ನಂತ. ಹಾಗೆ ನಮ್ಮಲ್ಲಿ ಕೂಡ ಇದೆ ಈ ಬಂಗ್ ಕಟ್ಟಿಗೆದು ಅಥವಾ ತಾಮ್ರ ಬೆಳ್ಳಿ ಬಂಗಾರದ ಗಣಿಗಳು ಹೊರಗಡೆ ಇದ್ರೆ ಜ್ಞಾನ ಅನ್ನುವಂಥ ಗಣಿ ಒಳಗಡೆ ಇದೆ. ಅದಕ್ಕೆ ನಮ್ಮಲ್ಲಿ ಹೇಳ್ತಾರೆ ಅಂತರೀಕ್ಷಣೆ ಬಹಳ ಮುಖ್ಯ ಅಂತ. ಭಾರತೀಯ ಸಂಪ್ರದಾಯಕ್ಕೂ ಪಾಶ್ಚಿಮಾತ್ಯ ಸಂಪ್ರದಾಯ ಇರುವಂತಹ ಮೂಲ ವ್ಯತ್ಯಾಸ ಅದು. ಸಂತೋಷ ಹೊರಗಿದೆ ಅಂತ ನಂಬಿಕೊಳ್ಳೋದು ಪಾಶ್ಚಿಮಾತ್ಯ ಸಂಸ್ಕೃತಿ ಆದರೆ, ಸಂತೋಷ ನಮ್ಮ ಒಳಗೆ ಇದೆ ಅಂತ ನಂಬಿಕೊಳ್ಳುವಂಥದ್ದು ಅದು ಜ್ಞಾನಯೋಗದ ಮೂಲ ಸೂತ್ರ.